ಹೆಲೋ ಫ್ರೆಂಡ್ಸ್, ನಾನು ನಿನ್ನೆ ಈವ್ನಿಂಗ್ ವ್ಲಾಗ್ ಸ್ಟಾಪ್ ಮಾಡಿಬಿಟ್ಟಿದ್ದೆ. ರಾಘವೇಂದ್ರ ಸ್ವಾಮಿ ಮಠದಿಂದ ಬಂದಿದ್ವಲ್ಲ ಅಷ್ಟನ್ನೇ. ಇವಾಗ ಅದು ಈವ್ನಿಂಗ್ ಆಫ್ಟರ್, ಅಂದರೆ ಈವ್ನಿಂಗ್ ಆದಮೇಲೆ ನಾನು ಮೂವಿಗೆ ಹೋಗಿದ್ದು. ಎಲ್ಲ ಸ್ಮಾಲ್ ಸ್ಮಾಲ್ ಕ್ಲಿಪ್ಪಿಂಗ್ ಅಷ್ಟೇನೆ, ಜಾಸ್ತಿ ಏನು ಹಾಕಿಲ್ಲ ಮೂವಿದು, ನೋಡ್ಬೋದು.
ಮೂವಿ ಅಂತೂ ತುಂಬ ಚೆನ್ನಾಗಿತ್ತು, ನೋಡಿದ್ವಿ. ನೋಡಿದ್ರಾದ್ಮೇಲೆ ನಾವು ಒಳಗಡೆ ಇದ್ದೀವಿ, ಈಚೆ ಜೋರು ಮಳೆ. ಮಳೆ ಹೂ ಎಷ್ಟು ಜೋರಾಗಿ ಬರ್ತಿದೆ ಅಂದರೆ ನಮ್ಮ ಒಳಗಡೆ ಒಂದು ಸ್ವಲ್ಪನೂ ಕೇಳಿಸಿಲ್ಲ. ಅದಾದಮೇಲೆ ಈಚೆ ಬರ್ತೀವಿ, ಶೋ ಮುಗ್ದಾದ್ಮೇಲೆ ನೋಡಿದ್ರೆ ಫುಲ್ಲು ಮಳೆ. ನಿಂತ್ಕೊಳ್ಳೋ ಅಲ್ಲೇ ಒಂದು ಹಾಫ್ ಆನ್ ಅವರ್ ನಿಂತ್ಕೊಂಡು ವೆಯ್ಟ್ ಮಾಡಿದ್ದೀವಿ, ಅಷ್ಟು ಮಳೆ. ಅದು ಬಂದು ಊಟ ಮಾಡಿ ಮಲ್ಕೊಬಿಟ್ವಿ. ಅದಾದ ನೆಕ್ಸ್ಟ್ ಮಾರ್ನಿಂಗು ನೋಡಿದ್ರೆ ಮಾರ್ನಿಂಗು ಸಖತ್ತು ಮಳೆ. ಈಚೆ ಎದ್ದು ಬಂದರೆ ಫುಲ್ಲು ವೆದರ್ ಚಿಲ್ಲಾಗಿತ್ತು, ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು ವೆದರು. ಸರಿ, ಇನ್ನು ಎದ್ರಲ್ಲ ಎಲ್ಲರೂ ಅಂದ್ಬಿಟ್ಟು ಹಾಲು ಮಾಡೋಣ ಅಂದ್ಬಿಟ್ಟು ಫಸ್ಟು ನಮ್ಮ ಮನೆಯವರಿಗೆ ಬಿಸಿನೀರು ಕೊಡಬೇಕು. ನಾನಂದರೆ ತಣ್ಣೀರು ಕುಡಿಯೋದು, ಅವರಿಗೆ ಬಿಸಿನೀರು ಕೊಟ್ಬಿಟ್ಟು ಅವರು ಮಾರ್ನಿಂಗ್ ಎದ್ದಿದ ತಕ್ಷಣ ಒಂದು ಗ್ಲಾಸ್ ಹಾಟ್ ವಾಟರ್ ಕುಡಿತಾರೆ. ಹಾಟ್ ವಾಟರ್ ಅದಾದಮೇಲೆ ಹಾಲು ಕುಡಿಯೋದು. ಅಷ್ಟರೊಳಗಡೆ ಊರಿಂದ ವೀಡಿಯೋ ಕಳಿಸಿದ್ರು, ನಮ್ಮ ಊರಲ್ಲಿ ಕಾಲುವೆ ಎಲ್ಲ ತುಂಬಿ ಫುಲ್ಲು ರೋಡಿಗೆಲ್ಲ ಬರ್ತಿದೆ ಅಂತ. ಇದೆಲ್ಲ ನಮ್ಮ ಯಜಮಾನ್ರು ಚಿಕ್ಕವರಿದ್ದಾಗ ಈ ಥರ ಆಗಿದಂತೆ. ಅವರು ಬುದ್ಧಿ ಬಂದಾಗಿಂದಲೇ ನೋಡಿಲ್ಲ. ಇದು ನೋಡ್ತಿದ್ದೀರ, ಇದು ನಮ್ಮದು ಕ್ವಾರೆ. ಆ ಕ್ವಾರೆ ಇಲ್ಲೆಲ್ಲ ಕಲ್ಲು ಹೊಡಿತಾರೆ ಲೇಬರ್ಸ್ಗಳು, ಅಲ್ಲೂ ನೀರೆಲ್ಲ ತುಂಬಿಟ್ಟಿತ್ತಂತೆ ಫುಲ್ಲು. ಅವರು ವೀಡಿಯೋ ಮಾಡಿ ಕಳಿಸಿದ್ರು.
ನಂಗು ನಂಗು.
ಆದರೂ ಹಳ್ಳಿಗಳ ಕಡೆ ಮಳೆ ಬಂದರೆ ಹಸು ಅವರಿಗೆಲ್ಲ ಹುಲ್ಲು ಅದಕ್ಕೆಲ್ಲ ಎಷ್ಟು ಕಷ್ಟ ಆಗುತ್ತೆ ಅಂತ. ನಮ್ಮದು ಕ್ವಾರೆ ಊರಲ್ಲೇ ಇರೋದ್ರಿಂದ ನಮ್ಮ ಮನೆಯವರು every day up and down ಮಾಡ್ತಾರೆ ಊರಿಗೆ. ಆವಾಗ ನೋಡ್ತಿರ್ತೀವಲ್ಲ ನಾವು ಹಬ್ಬಗಳಿಗೆಲ್ಲ ಹೋದಾಗ ಮಳೆ ಹುಯ್ದ್ರಂತೂ ಸಖತ್ ಹಿಂಸೆ ಆಗ್ಬಿಡುತ್ತೆ ಅವ್ರಿಗೆಲ್ಲ. ಅವರು ಬಾದಾಮಿ ಹಾಲು ಕುಡಿಯೋದು ಶಂಕರು ಅವರು. ಅಂದರೆ ಹಾಲು ಕೊಟ್ಟರು ಕುಡಿತಾರೆ, ನಾನು ಬರೀ ಹಾಲೇನು ಕೊಡೋದು ಅಂದ್ಬಿಟ್ಟು ನಾನೇ
ಬಾದಾಮಿ ಹಾಲು ಕೊಡ್ತೀನಿ.
ಅಪ್ಪ ಬಾದಾಮಿ ಹಾಲು, ಮಗ ಬೂಸ್ಟು, ನಾನು ನನ್ನ ಮಗಳು ಕಾಫಿ. ನಮಗೆ ಆ ಕಾಫಿ ಬಿಟ್ಟರೆ ಬೇರೆ ಯಾವುದು ಅಡ್ಜಸ್ಟ್ ಆಗೋಲ್ಲ. ಅವ್ರಿಗೆ ಹಾಲು ಕೊಟ್ಬಿಟ್ಟು ನಾನು ಒಂದು ಕಾಫಿ ಪೌಡರ್ ತೊಗೊಂಡು ಕಾಫಿಗೆ ಹಾಕೋತಾ ಇದ್ದೆ. ಅದು ಕಾಫಿ ಪೌಡರ್ ಸ್ಮೆಲ್ಲೇ ಒಂದು ನನಗೆ ಅದು ಸ್ಮೆಲ್ ತೊಗೋತಾ ಇದ್ದಾಗೇ ಏನೋ ಒಂಥರ ಫ್ರೆಶ್ ಮೂಡ್ ಬಂದ್ಬಿಡುತ್ತೆ. ಅಷ್ಟು ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ನಾನು ಕಾಫಿಗೆ. ನನಗೇನು ಸ್ಕೂಲಲ್ಲೂ ಅಷ್ಟೇ, ಸ್ಕೂಲಲ್ಲೂ ಆಂಟಿದಿರೆಲ್ಲ ಅಂದರೆ ಕೇಳಿ ಕೇಳ್ದಾಗ ಕೊಡೋದ್ರಿಂದ
ಆಂಟಿ ಒಂದು ಕಪ್ ಕಾಫಿ ಕೊಡಿ ಅಂದರೆ
ತಂದು ಕೊಟ್ಬಿಡ್ತಾರೆ. ನನಗೆ ತಲೆನೋವು ಬಂದಾಗೆಲ್ಲ ಕುಡಿದು ಕುಡಿದು ಗ್ಯಾಸ್ಟ್ರಿಕ್ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಸರಿ ಅಂದ್ಬಿಟ್ಟು ಅವ್ರಿಗೆ ತಗೊಂಬಂದು ಕೊಟ್ಟೆ, ಕುಡಿತಾಯಿದ್ವಿ. ನನ್ನ ಮಗ ನನಗೆಲ್ಲಿ ಅಮ್ಮ ಬೂಸ್ಟು ಅಂತ ಬಂದ. ನೀನು ಬಾಯಿ ತೊಳ್ಕೊಬರೋಗೂ ಕೊಡ್ತೀನಿ ಅಂತ ಹೇಳಿ ಕಳಿಸ್ದೆ. ಅದಾದಮೇಲೆ ವಾಕ್ ಹೋಗೋಣ ಅಂತ ಹೋಗ್ತಿದ್ದೆ, ನಮ್ಮ ಮನೆಯವರು ಹೊರಟರು ಊರಿಗೆ. ವಾಕ್ ಮುಗಿಸ್ಕೊಂಡು ಬರೋಂದೆ ಬಂದು ಫುಲ್ ಎಲ್ಲ ಸ್ವೆಟ್ ಆಗಿಬಿಟ್ಟಿದ್ದೆ. ಅದಾದಮೇಲೆ ಪಪ್ಪಾಯ ಮತ್ತು ಗಂಜಿ ಕುಡಿದೆ. ನಾನು ಪಪ್ಪಾಯ ತಿನ್ನಲ್ಲ, ನನ್ನ ಮಗನೂ ಎಂಜಾಯ್ ಮಾಡ್ಕೊಂಡು ತಿಂತಿದ್ದ. ಚೆನ್ನಾಗಿದೆ, ಸೂಪರಾಗಿದೆ ಅಂದ್ಕೊಂಡು. ಅಷ್ಟರೊಳಗಡೆ ಮಿಷಿನಿಂದ ಬಟ್ಟೆ ಎತ್ಕೊಂಡು ಒಣ ಹಾಕಕ್ಕೆ ಹೋದೆ. ಒಣ ಹಾಕಬೇಕಾದ್ರೆ ಇದೆಲ್ಲ ನನಗೆ ಕ್ಯಾಮ್ರಾಮ್ಯಾನ್ ನನ್ನ ಮಗನೇ, ಅವನು ಹಿಂದೆಯಿಂದ ವೀಡಿಯೋ ಮಾಡ್ತಾನೆ. ನೆಕ್ಸ್ಟ್ ಅವನು ಅಷ್ಟೊತ್ತಿಗೆ ಮಧ್ಯಾಹ್ನ ಆಯಿತು. ಏನಾದರೂ ಸಾಂಬಾರು ಮಾಡಿದ್ರೆ ಉಳ್ಕೊಬಿಡುತ್ತಲ್ಲ ಈಗ ಸಂಜೆಗೆ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡ್ಕೊಬಿಡೋಣ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡ್ಕೋತಾ ಇದ್ದೆ. ಆನಿಯನ್ ಎಲ್ಲ ಕಟ್ ಮಾಡಿಕೊಂಡು.
ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಇನ್ನು ಮದ್ದೂರಮ್ಮ ಟೆಂಪಲ್ಗೆ ಹೋಗಿದ್ದು ವಿಡಿಯೋನೂ ಇದೆ. ನಾವಿರೋದು ಮದ್ದೂರೇ ಅಲ್ವಾ, ಹಂಗಾಗಿ ನಾವು ವೀಕ್ಲಿ ಒನ್ಸ್ ಆದರೂ ಹೋಗೇ ಹೋಗ್ತೀವಿ ಮಕ್ಕಳು ನಾವೆಲ್ಲ. ಅಂದರೆ ಇವತ್ತು ಮಕ್ಕಳೆಲ್ಲ ಮಲ್ಕೊಬಿಟ್ಟಿದ್ದೆ ನನ್ನ ಮಗ ಆ ಟೈಮಲ್ಲಿ. ನನ್ನ ಮಗಳೂ ಅಮ್ಮ ನಾನು ಬರಲ್ಲ, ಮಧ್ಯಾಹ್ನ ನಾನ್ ವೆಜ್ ತಿಂದ್ಬಿಟ್ಟಿದ್ಲು, ಹಾಗಾಗಿ ಬರಲ್ಲ ಅಂತಂದ್ಲು. ನಾನೇ ಹೋದೆ. ಆದಮೇಲೆ ಇನ್ನೊಂದು ಏನಂದರೆ, ನನಗೆ ಬನ್ಸಿ ರವೆದು ಉಪ್ಪಿಟ್ಟು ಇಷ್ಟ. ಬಟ್ ನಮ್ಮ ಮನೇಲಿ ನಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲ, ನನ್ನ ಮಕ್ಳಿಗೂ ಇಷ್ಟ ಇಲ್ಲ ಅಂತ ಮಾಡಲ್ಲ. ಇವತ್ತು ಅವರಪ್ಪ ಇಲ್ಲದೆ ಇರೋದಕ್ಕೆ ಅವರು ಬನ್ಸಿ ರವೆದೇ ತಿಂದರು. ಅವರಪ್ಪನಿಗೆ ಮೀಡಿಯಮ್ ರವೆದೇ ಬೇಕು ಉಪ್ಪಿಟ್ಟು, ಮತ್ತು ಬಿಸಿ ಬಿಸಿದೇ ಆಗಬೇಕು. ಆ ಟೈಮಲ್ಲಿ ಮಾಡಿದಾಗ ಅವರು ಅಲ್ಲೇ ಇದ್ದಾಗ ಬಿಸಿ ಬಿಸಿದು ಫುಲ್ ಹೊಗೆ ಎಲ್ಲ ಆಡ್ತಿರಬೇಕು. ಅದನ್ನು ಹಾಕ್ಕೊಟ್ರೆ ಸ್ವಲ್ಪ ತಿಂತಾರೆ, ಇಲ್ಲಾಂದರೆ ಉಪ್ಪಿಟ್ಟಂದರೆ ಅದು ಅಷ್ಟಕ್ಕಷ್ಟೇನೆ. ಸರಿ ಅಂದ್ಬಿಟ್ಟು ನನ್ನ ಫೇವ್ರೇಟೇ ಹೆಂಗೋ ಬನ್ಸಿ ರವೆದೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿಕೊಂಡೆ, ತಿಂದರು ಎಲ್ಲರೂ. ನೆಕ್ಸ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಸ್ನಾನ ಮಾಡಿಕೊಂಡು ಮದ್ದೂರಮ್ಮಂಗೆ ಹೋದೆ. ಮದ್ದೂರಮ್ಮ ನಾನು ಹೋಗೋದಕ್ಕೂ ಅಮ್ಮ ಮಠ ಮನೆಗೆ ಹೋಗ್ತಿತ್ತು. ಅಂದರೆ ಟೆಂಪಲ್ಲು ಊರೊಳಗಡೆ ಒಂದಿದೆ, ಅದು ಮಠ ಮನೆ ಅಂತ ಕರೀತಾರೆ. ಎರಡು ಟೆಂಪಲ್ ಇದೆ, ಇಲ್ಲೊಂದು ಅಲ್ಲಿ ಮತ್ತು ಊರೊಳಗಡೆ ಒಂದು. ನಾನು ಹೋಗೋದಕ್ಕೂ ಮಠ ಮನೆಗೆ ಆ ಹುಡುಗ ಮುಂದೆ ತೊಗೊಂಡು ಹೋಗ್ತಲ್ವ, ಅದು ಆವಾಗ ಅಮ್ಮ ಮಠ ಮನೆಗೆ ಹೋಗ್ತಾಯಿದ್ರು. ಅದಾದಮೇಲೆ ಮಂಗಳಾರತಿ ತೊಗೊಂಡು ಅಮ್ಮ ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸರಿ ಅಂದ್ಬಿಟ್ಟು ತೀರ್ಥ ತೊಗೊಂಡು ಪ್ರದಕ್ಷಿಣೆ ಹಾಕೋಣ ಅಂತ ಹೋದೆ. ಪ್ರದಕ್ಷಿಣೆ ಹಾಕಬೇಕಾದ್ರೆ ಹಿಂದೆ ಒಂದು ಮರ ಇದೆ, ಬನ್ನಿ ಮರ. ಇಲ್ಲಿ ಬೀಗ ಹಾಕ್ತಾರೆ. ಯಾರು ಅಂದರೆ ಕೆಟ್ಟದಾಗಿ ಮಾತಾಡ್ತಾರೆ, ಕೆಟ್ಟದಾಗೆ ನಮ್ಮ ಬಗ್ಗೆ ಪ್ರಚಾರ ಮಾಡ್ತಾರೆ, ಅವ್ರ ಹೆಸ್ರು ಹೇಳ್ಕೊಂಡು ಬೀಗ ಹಾಕಿದ್ರೆ ಅದು ಅವರು ಮಾತಾಡಲ್ಲ ಅಂತ. ಅದೆಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ, ಒಟ್ನಲ್ಲಿ ನಂಬಿಕೆ ಇದೆ. ನಾನಂತೂ ಮದ್ದೂರಮ್ಮನ ನಂಬ್ತೀನಿ. ಅದಾದಮೇಲೆ ದರ್ಶನ ಮಾಡ್ಕೊಂಡು ಈ ಕಡೆ ಬರಬೇಕಾದ್ರೆ ಪ್ರಸಾದ ಕೊಡ್ತಾಯಿದ್ರು, ಬೆಲ್ಲದನ್ನ ತಿಂದೆ. ಆಮೇಲೆ ಬ ಹಂಗೆ ಬರ್ತಾ ಅವರೆಕಾಯಿ ಸಾಂಬಾರು ಏನು ಮಾಡೋದು ಅಂದಾಗ ಉಪ್ಸಾರು ಮಾಡಬೇಕು ಅಂತ ಬಂತು. ಅವರೆಕಾಯಿನ ತಗೊಂಡು ಬಂದೆ. ಈಗ ನಾ ಅಜ್ಜಿ ಮಗಳೆಲ್ಲ ಹಿಡಿತಾ ಕೂತಿದ್ದಾರೆ. Thank you for watching.